ಜೀವನದಲ್ಲಿ ಇಷ್ಟು ಬರಬೇಕು ಅಂತ ಹೇಳಿದ್ರು ಸಾಕಷ್ಟು ಕಷ್ಟಪಟ್ಟಿರ್ತೀರ.
ಹಾಂ ಮೇಡಮ್.
ಅಳಿಸಿದ್ನ ಸರ್ ನಿಮ್ಮನ್ನ?
ಇಲ್ಲ ಮೇಡಮ್, ಅಂದರೆ ಅದು ಅಪ್ಪು ಸರ್ ಅಂದರೆ ನನಗೆ ತುಂಬ ಇಷ್ಟ ಮೇಡಮ್ ಅವರು. ಅಪ್ಪು ಸರ್.
ಅಂದರೆ ನಾನು ಯಾಕೆ ಕೇಳಿದೆ ಅಂದರೆ, ಇದು ಇವಾಗ ಹೇಳಿದ್ರಿ ಇಷ್ಟು ಸಾಧನೆ ಹಿಂದೆ ಅವ್ರು ನಿಮ್ಮ ಹಿಂದೆ ನಾನಿದ್ದೀನಿ ಅಂತ ಇದು ನಾವು ಕೇಳ್ಪಟ್ಟಿದ್ವಿ. ಆ ವಿಚಾರಕ್ಕೋಸ್ಕರ ನಿಮ್ಮ ಬೆನ್ನಿಗೆ ನಿಲ್ತೀನಿ ಅಂತ ಹೇಳಿದ್ದಾಗಿರ್ಬೋದು, ನಿಮ್ಮನ್ನು ಫೈಂಡ್ ಔಟ್ ಮಾಡಿದ್ದಾಗಿದ್ದು, ಆ ವಿಷಯಕ್ಕೋಸ್ಕರ ನಾನು ಆ ಪ್ರಶ್ನೆ ತಗೊಂಡೆ ಸರ್.
ಹೌದು. ಇಲ್ಲ ಮೇಡಮ್, ಅದೇ ಅದು ನಾನು ಭಾಳ ಅಪ್ಪು ಸರ್ನ ಅವರು ಕೂಡ ಜಿಮ್ ಮಾಡ್ತಾಯಿದ್ರು. ಆ ಬ್ಯಾಕ್ ಸ್ಟ್ರೆಂತು ಅವೆಲ್ಲ ತುಂಬ ಚೆನ್ನಾಗಿ ಎಲ್ಲ ಇದು ಮಾಡ್ತಾಯಿದ್ರು ಮೇಡಮ್. ಅವ್ರಿಗೆ ಫಿಟ್ನೆಸ್ಸು ಮಾಡೋರು ಕಂಡ್ರೆ ತುಂಬ ಇಷ್ಟ ಮೇಡಮ್ ನಮ್ಮ ಅಪ್ಪು ಸರ್ ಅವ್ರಿಗೆ. ಭಾಳ ಅವ್ರಿಗೆ ಗುರುಗಳಾಗಿ ನಮ್ಮ ಟ್ರೈನರಾಗಿ ನಮ್ಮ ಅಪ್ಪು ವೆಂಕಟೇಶ್ ಅವರು ಹೇಳ್ಕೊಡೋರು. ಅಪ್ಪು ಸರ್ ಅಂದರೆ ಎಲ್ರಿಗೂ ಮೋಟಿವೇಶನ್ನು, ಆ ಒಂದು ಸ್ಮೈಲು, ಅವರು ಎಷ್ಟು ದೊಡ್ಡ ಸ್ಟಾರ್ ನಟ ಆದ್ರೂ ಅವ್ರು ಪ್ರೀತಿಯಿಂದ ಮಾತಾಡ್ಸೋದು ಎಷ್ಟು ಖುಷಿಯಾಗುತ್ತೆ ಅಂದರೆ ಮೇಡಮ್, ತುಂಬ ಖುಷಿಯಾಗುತ್ತೆ. ಅವ್ರು ಇಲ್ಲ ಅನ್ನೋದು ನನಗೆ ಭಾಳ ಬೇಜಾರಾಗುತ್ತೆ ಮೇಡಮ್.
ನಿಮ್ಮ ವೈಫ್ ಬಗ್ಗೆ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಬಗ್ಗೆ, ಈ ವರ್ಕೌಟ್ ಅಂತ ಬಿಟ್ಟು, ನಟನೆ ಅಂತ ಬಿಟ್ಟು ಬೇರೆ ಏನು ಮಾಡ್ತಾರೆ ಜೀವನಕ್ಕೋಸ್ಕರ? ಏನೇನು ವರ್ಕ್ ಮಾಡಿದ್ದೀರಾ? ಈ ಸನ್ಮಾನಗಳು, ಅವಮಾನಗಳು ಇದ್ರದ್ದೆಲ್ಲ ಏನಾರು ನೆನ್ಪು ಮಾಡೋದಾದರೆ, ಇವತ್ತು ದೊಡ್ಡ ವೇದಿಕೆಗೆ ಹೋಗಿದ್ದೀರಾ ಸರ್ ನೀವು. ಅವು ಒಂದಿನ ಇದ್ರೂ ನೀವು ಸ್ಪರ್ಧಿನೇ. ನಾವಿನ್ನು ನೆಕ್ಸ್ಟಿಗೆ ನಿಮ್ಗೆ ಮಾತಾಡ್ಸೋದು ಬಿಗ್ ಬಾಸ್ karibasappa ಅಂತ ನಿಮ್ಗೆ ಅದು ಟೈಟಲ್ ಸೇರಿಸ್ಬಿಡುತ್ತೆ. ನಿಮ್ಮ ಜರ್ನಿಲಿ ನೀವು ಅನುಭವಿಸಿದ ನೋವಾಗಿರ್ಬೋದು, ಸಂಕಟ, ಒಂದು ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ.
ಏನಿಲ್ಲ ಮೇಡಮ್, ಈಗ ಭಾಳ ನಾನು ತುಂಬ ನೋಡೋದಕ್ಕೆ ತುಂಬ ನಾನು ಏನು ನನಗೆ kannada ಬಿಟ್ಟರೆ ಬೇರೆ ಭಾಷೆ ಬರಲ್ಲ. ನಾನು ಮೂಲತಃ ದಾವಣಗೆರೆ. ನಾನಿಲ್ಲಿ ಬಂದು ಈ ಕಷ್ಟಪಟ್ಟು ಮಾಡಿ ಏನೋ ಒಂದು ಸಾಧನೆ ಮಾಡಿ ಇರೋದಕ್ಕಿಂತ ಅವಮಾನಗಳೇ ಜಾಸ್ತಿ ಮೇಡಮ್ ನನಗೆ. ನಮ್ಮ ಜೀವನದಲ್ಲಿ ನಾವು ಅವಮಾನಗಳು ಸ್ವೀಕರಿಸೋಕ್ಕಾಗಿಲ್ಲ ಅಂದರೆ ನಾವು ಸನ್ಮಾನಗಳು ಸ್ವೀಕರಿಸೋಕ್ಕಾಗೋದೇ ಇಲ್ಲ. ಎಲ್ಲಿ ತಾಳ್ಮೆ, ಯಾವ ಜಾಗದಲ್ಲಿ ನಾವು ತಾಳ್ಮೆಯಿಂದ ಇರ್ತೀವೋ ಒಂದಲ್ಲ ಒಂದಿನ ಅದು ನಮಗೆ ಗೆಲುವು ತಂದುಕೊಡುತ್ತೆ ಮೇಡಮ್. ಯಾರ್ಯಾರೆಲ್ಲ ಭಾಳ ಜನಗಳು ಈಗ ಏನು ಆಗಲ್ಲ ಅಂತಂದು ಏನು ತುಂಬ ಇದ್ದಿದ್ದಾರೋ, ಪ್ರಯತ್ನ ಪಟ್ಟರೆ ಎಲ್ರಿಗೂ ಪ್ರತಿಫಲ ಇದ್ದೇ ಇರುತ್ತೆ ಮೇಡಮ್. ನನ್ನ ಜೀವನದಲ್ಲಿ ಸಾಕಷ್ಟು ಅವಮಾನಗಳು ಆಗಿದೆ ಮೇಡಮ್. ಅವಮಾನಗಳು ಆಗಿರೋದಕ್ಕೆ ನಾವು ಇವತ್ತಿನ ದಿನ ಈ ಸ್ಥಾನಕ್ಕೆ ಬಂದಿದ್ದೀವಿ ಮೇಡಮ್. ಸಾಕಷ್ಟು ಇರ್ಬೋದು ಮೇಡಮ್. ನಾನೀಗ ಬಾಡಿ ಬಿಲ್ಡಿಂಗು ಮಾಡಿ, ಯಾಕಂದರೆ ಬಾಡಿ ಬಿಲ್ಡಿಂಗು ಮಾಡೋದು ಭಾಳ ಕಷ್ಟ ಮೇಡಮ್. ಆ ಬಾಡಿ ಬಿಲ್ಡಿಂಗ್ ಮಾಡಿದಾಗ ಮಾತಾಡಿರ್ತಕ್ಕಂಥ ನೆಗೆಟಿವ್ ಜನಗಳು ನಮ್ಮ ಹತ್ರ ಏನು ಕೊರತೆ ಇದೆಯೋ ಅದನ್ನು ಎತ್ತಿ ಹಿಡಿತಾರೆ ಹೊರ್ತು ನಾವು ಮಾಡಿರೋ ಸಾಧನೆನ ಯಾರೂ ಪರಿಗಣಿಸಲ್ಲ ಮೇಡಮ್. ಅದನ್ನು ನಾವು ಸಾಧನೆನ ಹೇಳಕ್ಕೆ ಹೊರಟಾಗ, ಓ ಪುಂಗ್ತಾನೆ ಇವನು, ಓ ಜಾಸ್ತಿ ಮಾತಾಡ್ತಾನೆ ಇವನು ಅಂತಾರೆ. ಯಾಕಂದರೆ ಇವತ್ತಿನ ದಿನ ನಮ್ಮ ಕಷ್ಟದ ಸಾಧನೆಗಳು ಯಾರಿಗೂ ಬೇಕಾಗಿಲ್ಲ. ಜನಗಳಿಗೆ ಬೇಕಾಗಿರೋದೇನೆಂದರೆ ಒಂದು ಈ ಥರದ್ದೇನೋ ಒಂದು ಅಶ್ಲೀಲ ಭಾಷೆಗಳ ಒಂದು ಕಾಂಟ್ರವರ್ಸಿ ವಿಷಯಗಳು, ಕಾಮಿಡಿದು ಅಥವಾ ಯಾವುದೋ ಥರದ್ದನ್ನೋ ಅದನ್ನು ಅವ್ರಿಗೆ ಬೇಕು. ನಮ್ಮಂಥ ಕಷ್ಟಪಟ್ಟು.
ಇವಾಗ ಕಾಂಟ್ರವರ್ಸಿ ಕಾಮಿಡಿ ಅಂತ ಹೇಳಿದ್ರಿ, ಸೋಷಿಯಲ್ ಮೀಡಿಯಾ ಸ್ಟಾರ್ ಅಂತ. ನಿಮಗೀಗ ಒಳಗಿದ್ದವ್ರು ನಿಮ್ಮ ಸಾಧನೆ ದೊಡ್ಡದಿದೆ ಸರ್, ಇಲ್ಲ ಅಂತ ನಾನು ಹೇಳಲ್ಲ. ನಮ್ಮ ದೇಶವನ್ನು ಬೇರೆ ಭಾಗಗಳಲ್ಲಿ ಹೋಗಿ ಪ್ರತಿನಿಧಿಸಿದ್ದೀರಿ ನೀವು. ಯಾರು ವಾವ್ ಅನ್ನೋ ಕಂಟೆಸ್ಟೆಂಟ್ ಅಲ್ಲ, ಛೆ ಇವ್ರಿಗೂ ಸಹ ಜಾಗ ಕೊಟ್ರ ಅನ್ನೋದು ಅನ್ಸಿದ್ಯಾ ನಿಮ್ಗೇನಾದರೂ ಅಂತ?
ಇಲ್ಲ ಮೇಡಮ್, ನಾನು ಯಾಕಂದರೆ ನಮ್ಮ ಇದರಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಕೂಡ ಆ ಥರ ಪರ್ಸನ್ ಇಲ್ಲ. ಎಲ್ಲರೂ ಅವ್ರದ್ದೇ ಆದ ಕ್ಷೇತ್ರದಲ್ಲಿ ಅವರು ಭಾಳ ಕಷ್ಟಪಟ್ಟು ಬಂದಿದ್ದಾರೆ ಮೇಡಮ್. ಅವರು ಕಷ್ಟ, ನಾನು ಕರಿಬಸಪ್ಪ ಹೆಂಗೆ ಕಷ್ಟಪಟ್ಟು ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ಕೊಂಬಂದಿದ್ದೇನೋ, ಅವರು ಕೂಡ ಆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದಕ್ಕೆ ಅವರು ಅಲ್ಲಿ ಬಂದಿದ್ದಾರೆ ಮೇಡಮ್. ನಾವೀಗ ಎಲಿಮಿನೇಷನ್ನು ಮತ್ತು ಅಲ್ಲಿ ಟಾಸ್ಕು ಮತ್ತು ಅಲ್ಲಿ ನಾವೊಂದು ಅರಸರು ಮತ್ತು ಸೇವಕರು ವಿಷಯದಲ್ಲಿ ಬಂದಾಗ ಆ ವಿಷಯದಲ್ಲಿ ನಾನು ಮಾತಾಡ್ತೀನೋ ಹೊರತು ಅವರು ವಾವು ಅನ್ನೋ ಥರ ಇಲ್ಲ ಅಂತ ಹೇಳಲ್ಲ ಮೇಡಮ್. ಎಲ್ಲರೂ ವಾವೇ ಮೇಡಮ್. ಅವರು ಅಷ್ಟ್ರ ಮಟ್ಟಿಗೆ ಸಾಧನೆ ಮಾಡಿರೋದ್ರಿಂದಲೇ ಅಲ್ಲಿ ಬಿಗ್ ಬಾಸ್ ಮನೆಗೆ ಅವರು ಬಂದಿರೋದು ಮೇಡಮ್. ಬಿಗ್ ಬಾಸ್ ಮನೆ ಒಳಗಡೆ ಬರಬೇಕಂದ್ರೆ ಅಷ್ಟು ಈಸಿ ಏನು ಅಲ್ಲ ಮೇಡಮ್. ಎಲ್ಲರೂ ಸಾಧಕರನ್ನೇ ಒಂದಲ್ಲ ಎರಡಲ್ಲ ತುಂಬ ಅವರು ಯೋಚನೆ ಮಾಡಿ ಅವ್ರನ್ನ ಆಯ್ಕೆ ಮಾಡಿ ಅಲ್ಲಿ ಒಳಗಡೆಗೆ ಬಿಟ್ಟಿರ್ತಾರೆ ಮೇಡಮ್. ಫೇಕ್ ಅಂತಂದೇನು ಯಾರೂ ಇಲ್ಲ ಮೇಡಮ್. ನಾವೆಲ್ಲ ಫೇಕು ಒರ್ಜಿನಲ್ ಅಂತ ಹೇಳೋದು ಒಂದು ಆಟಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಏನು ಟಾಸ್ಕ್ ಇರುತ್ತೋ ಆ ಟಾಸ್ಕು ಮತ್ತು ಬಿಗ್ ಬಾಸ್ ಮನೆ ಒಳಗಡೆಗೆ ನಾವೇನಲ್ಲಿ ಮಾತುಕತೆ ನಡೀತೀವೋ ಅದರಲ್ಲಿ ಅಷ್ಟನ್ನೇ ಇವನು ಒರ್ಜಿನಲ್ ಇದ್ದಾನೆ, ಇವನು ಫೇಕ್ ಇದ್ದಾನೆ, ಇವರು ವಾವ್ ಇದ್ದಾರೆ ಅಂತ ಹೇಳ್ಬೋದು ಹೊರತು ಅವರು ಸಾಧನೆ ಅಥವಾ ಇನ್ನೊಂದು ನಾವು ಮಾತಾಡೋದಕ್ಕೆ ಸಾಧ್ಯನೇ ಇಲ್ಲ ಮೇಡಮ್. ಪ್ರತಿಯೊಬ್ಬರೂ ಬಲಿಷ್ಠ ಇದ್ದಾರೆ ಮೇಡಮ್ ಅಲ್ಲಿ.